ರೈತ ಒಂದು ಕುಟುಂಬಗಳು ಗ್ರಾಮೀಣ ಪ್ರದೇಶದಲ್ಲಿ ಜಮೀನು ಕೂಡ ಅತಿ ಹೆಚ್ಚು ಮಳೆ ಆಗಿರೋದ್ರಿಂದ ಜಮೀನು ಕೂಡ ನೀರಲ್ಲಿ ಮುಳುಗಿದೆ. ಹಾಗೆ ಮನೆ ಕೂಡ ಹಾನಿಯಾಗಿರುವಂಥದ್ದು ಎಲ್ಲ ರೈತರಿಗೂ ಕೂಡ ಗೊತ್ತಿರೋಂಥ ವಿಷಯನೇ. ಅತಿ ಹೆಚ್ಚು ಒಂದು ತಿಂಗಳುಗಳ ಕಾಲ, ಒಂದು ತಿಂಗಳಿನಿಂದ ಸತತವಾಗಿ ಮಳೆ ಸುರಿಯುತ್ತಿರುವುದರಿಂದ ಹಲವಾರು ಜಮೀನುಗಳಿಗೆ ನೀರು ನಿಂತು ಬೆಳೆಗಳು ನಾಶ ಆಗಿರುವಂಥದ್ದು ಮತ್ತು ಗ್ರಾಮೀಣ ಭಾಗದಲ್ಲಿ ಮನೆಗಳು ಕೂಡ ಒಂದು ಬಿದ್ದಿದೆ. ಇದಕ್ಕೆ ಸೂಕ್ತವಾದಂಥ ಪರಿಹಾರ ಸರ್ಕಾರ ಕೊಡಬೇಕಾಗಿರುವಂಥದ್ದು. ಅದಕ್ಕಾಗಿ ಈ ವಿಡಿಯೋದಲ್ಲಿ ನಾನು ಏನು ಕೇಳಿಕೊಳ್ಳುತ್ತೇನೆ ನಿಮ್ಮಲ್ಲಿ ಅಂದರೆ, ಎಲ್ಲರೂ ಕೂಡಿ ಎಲ್ಲ ಒಂದು ಇಂಥ ಮಾಹಿತಿ ತಿಳಿಸುವಂಥ ಯೂಟ್ಯೂಬರ್ಸ್ಗಳಿಗೆ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡೋದ್ರಿಂದ ಇಂಥಿಂಥ ವಿಡಿಯೋಗಳು ಸರ್ಕಾರಕ್ಕೆ ತಲುಪಿದ್ರೂ ತಲುಪಬಹುದು. ಅದಕ್ಕಾಗಿ ಇಂಥ ವಿಡಿಯೋಗಳು ಆದಷ್ಟು ರೈತಾಪಿ ಕುಟುಂಬಗಳು ಶೇರ್ ಮಾಡೋದು ಮರಿಬೇಡಿ. ಹಾಗೆ ವಿಡಿಯೋಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿಕೊಳ್ಳಿ. ಬನ್ನಿ, ಇಲ್ಲಿ ನೆಕ್ಸ್ಟ್ ನೋಡ್ಬೋದು ನೀವು, ಗ್ರಾಮೀಣ ಭಾಗದಲ್ಲಿ ಹಲವಾರು ರೈತರ ಒಂದು ಜಮೀನುಗಳು ಕೂಡ ನಾಶ ಆಗಿದೆ. ಇದಕ್ಕೆ ಸೂಕ್ತವಾದಂಥ ಒಂದು ಪರಿಹಾರ ಮತ್ತು ಮನೆ ಬಿದ್ದಿರುವಂಥ ಕುಟುಂಬಗಳಿಗೆ ಮನೆ ವ್ಯವಸ್ಥೆ ಕೂಡ ಮಾಡಿಕೊಡ್ಬೇಕು ಸರ್ಕಾರ. ಈ ರೀತಿ ಮಾಡಿಕೊಟ್ಟಾಗ ಒಂದು ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಈಗ ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಬಡವರ ಒಂದು ಕೈ ಹಿಡಿಯುವಂಥ ಕೆಲಸ ಮಾಡಬೇಕಾಗಿರುತ್ತೆ. ಅದಕ್ಕಾಗಿ ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ತುಂಬ ಜನರಿಗೆ ಅನುಕೂಲ ಆಗುತ್ತೆ ಈ ಒಂದು ಮಾಹಿತಿಯಿಂದ ಮತ್ತು ಸರ್ಕಾರಕ್ಕೂ ಕೂಡ ಇಂಥ ವಿಡಿಯೋಗಳು ತಲುಪುವಂಥ ಮಾಡುವುದು ನಿಮ್ಮ ಕೈಯಲ್ಲಿರುತ್ತೆ. ದಯವಿಟ್ಟು ಆದಷ್ಟು ಇಂತಿಂಥ ವಿಷಯಗಳು ಮುನ್ನೆಲೆಗೆ ತನ್ನಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಇದ್ರ ಬಗ್ಗೆ ಚರ್ಚೆ ಕೂಡ ಆಗಲಿ. ಇಂತಿಂಥ ವಿಷಯಗಳು ಚರ್ಚೆ ಮಾಡೋದರಿಂದ ಅನುಕೂಲ ಆಗುತ್ತೆ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ಧನ್ಯವಾದಗಳು.